Tumkur ಜಿಲ್ಲೆ nonavinakere ನಟ ಚೇತನ್ ಭೇಟಿ ಕೊಟ್ಟಿದ್ರು. ನಗರದ ರೋಟರಿ ಭವನದ ಸಭಾಂಗಣದಲ್ಲಿ ಕರ್ನಾಟಕ ಭೀಮ್ ಸೇನೆ ತಾಲೂಕು ಘಟಕ ಹಮ್ಮಿಕೊಂಡಿದ್ದ ತಾಲೂಕು ಮಹಿಳಾ ಘಟಕ ಮತ್ತು ಅಲ್ಪಸಂಖ್ಯಾತ ಘಟಕಗಳ ಉದ್ಘಾಟನೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ನಟ ಚೇತನ್, ದ್ವೇಷ ಭಾಷಣ ನಿಷೇಧ ಕಾಯ್ದೆ ಜಾರಿಗೆ ನನ್ನ ಸಂಪೂರ್ಣ ವಿರೋಧವಿದೆ ಎಂದು ಹೇಳಿದ್ರು. ಇತ್ತೀಚಿನ ವ್ಯವಸ್ಥೆ ಮನುವಾದದಿಂದ ಕೂಡಿದೆ. ಮನುವಾದವನ್ನ ಸಂಪೂರ್ಣವಾಗಿ ತೊಡೆದು ಹಾಕುವುದು ಬಾಬಾ ಸಾಹೇಬರ ಕನಸಾಗಿತ್ತು. ಆ ನಿಟ್ಟಿನಲ್ಲಿ ನಾವುಗಳು ಕೂಡ ಸಾಗಿದಾಗ ಪರಿಪೂರ್ಣ ಸಮಾಜವನ್ನ ನಿರ್ಮಿಸಬಹುದು ಎಂದು ನಟ ಚೇತನ್ ಅಭಿಪ್ರಾಯಪಟ್ಟಿದ್ದಾರೆ.
ಈ ಸಂವಿಧಾನ ಜೇಬಿಂದ ತೆಗೆಯೋದು ಬಹಳ ಸುಲಭ. ಸಂವಿಧಾನ ಒಂದು ರೀತಿ ಸರ್ಕಾರದಲ್ಲಿ ಒಂದು ಈ ರೀತಿಯ ಒಂದು ರೀತಿ ಗ್ಲೋರಿಫಿಕೇಶನ್ ಅದನ್ನ ಬಹಳ ಸುಲಭ. ಬಟ್ ಆ ಸಂವಿಧಾನದ ವಿಚಾರಗಳಲ್ಲಿರೋ ಪೀಠಿಕೆಯ ವಿಚಾರಗಳನ್ನ ಕಾರ್ಯರೂಪಕ್ಕೆ ತರಕ್ಕೆ ಬಹಳ ಕಷ್ಟ. ಅದನ್ನ ನಾವು ಜಾಗೃತಿ ಮುಖಾಂತರ ನಾವು ಅದನ್ನ ಜನರಿಗೆ ಎಚ್ಚೆತ್ತುಗೋಸ್ಕರ ಒಂದು ಗಟ್ಟಿಯಾದ ಪ್ರಜಾಪ್ರಭುತ್ವ, ಒಂದು ಪ್ರಬುದ್ಧ ಭಾರತ ಕಟ್ಟಬೇಕು ಅನ್ನೋದು ಕೂಡ ಜಾಗೃತಿ ಮುಖಾಂತರ ಬಹಳ ಮುಖ್ಯ ಆಗುತ್ತೆ. ಪ್ರಬುದ್ಧ ಭಾರತ ಅನ್ನೋದು ಬರೀ ಒಂದು ಬಾಬಾ ಸಾಹೇಬ್ರ ಕನಸಷ್ಟೇ ಅಲ್ಲ, ಅದು ಬಾಬಾ ಸಾಹೇಬ್ರನ್ನ ಒಂದು ಪತ್ರಿಕೆನೂ ಆಗಿದೆ. ಸೊ ಅದು ಕೂಡ ನಮ್ಗೆ ಸೋಷಿಯಲ್ ಮೀಡಿಯಾ ಬಹಳ ಮುಖ್ಯ ಆಗುತ್ತೆ. ಮತ್ತೆ ನಮಗೆ ಹೋರಾಟ, ರಚನಾತ್ಮಕವಾದ ಬದಲಾವಣೆ ಬೇಕು, ಈ ಕಾನೂನು ಬೇಕು, ಈ ಕಾನೂನು ಬೇಡ, ಈ ಪ್ರತಿಯೊಂದು ಕೂಡ ಒಂದು ಹೋರಾಟ ಬಹಳ ಮುಖ್ಯ ಆಗುತ್ತೆ. ಆ ಹೋರಾಟಗಳನ್ನು ನಾನು ಕೂಡ ಶಂಕರ್ ರಾಮಲಿಂಗರ ಜೊತೆ ಕಾಂಗ್ರೆಸ್ ತೊಲಗಿಸಿ ದಲಿತ ಉಳಿಸಿ ಅನ್ನೋದು ಬಹಳ ಗಟ್ಟಿಯಾಗಿ ಒಂದು ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದಲ್ಲಿ ಬಹಳ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ವಿ. ಮತ್ತೆ ನಮಗೆ ಮೂರನೇ ಬೇಕಾಗಿರೋದು ಸೇವೆ. ಸೇವೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೇವೆ ಅನ್ನೋದು ನಾವು ಜನರಿಗೆ ಅದು ಒಂದು ಪರಿವರ್ತನೆ ಬರಲ್ಲ ಸೇವೆಯಿಂದ, ಆದ್ರೆ ಜನರಿಗೂ ಕೂಡ ನಾವು ನಿಮ್ ಜೊತೆ ಇದ್ದೀವಿ, ನಿಮ್ ಕಷ್ಟದಲ್ಲಿ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ಅದನ್ನ ಸರಿಪಡಿಸ್ತೀವಿ ಅನ್ನೋ ಒಂದು ರೀತಿ ಜನರಿಗೂ ಭರವಸೆ ಮೂಡ್ಸಕ್ಕೆ ನಾವು ಕೆಲಸ ಮಾಡಬಹುದು. ಸೊ ಈ ಜನಜಾಗೃತಿ ಹೋರಾಟ ಸೇವೆ ರೀತಿಯಲ್ಲಿ ಕರ್ನಾಟಕ ಭೀಮ್ ಸೇನೆ ಅವರ ಉತ್ತಮ ಕೆಲಸ ಮುಂದುವರಿಸಲಿ. ನಾವು ಕೂಡ ತಿಪಟೂರಿನಲ್ಲಾಗಿರ್ಬೋದು, ತುಮಕೂರು ಜಿಲ್ಲೆಯಲ್ಲಾಗಿರ್ಬೋದು, ಮತ್ತೆ ಅಖಂಡ ಕರ್ನಾಟಕದಲ್ಲಿ ನಾವು ನಿಜವಾಗ್ಲೂ ಒಂದು ಉತ್ತಮ ಸಮಾಜ, ಒಂದು ಬಾಬಾ ಸಾಹೇಬ್ ಕಂಡ ಸಮಾಜ, ಒಂದು ಸಮ ಸಮಾಜ ಮುಂದುವರಿಸೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.